ಒನ್ ಟ್ವೆಂಟಿ ಆಗುತ್ತೆ. ಕಾಂಬೋ ತೊಗೊಂಡಿದ್ದೀನಿ. ಇಷ್ಟಕ್ಕೆ ನಿಮಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅವರೇ ಬೇಳೆ ಅಕ್ಕಿ ರೊಟ್ಟಿ ನೀವು ನೋಡ್ತಾ ಇದ್ದೀರಾ. ಹ್ಞೂ, ಅವರೇ ಬೇಳೆ ಬೇಳೆ ಮಾಡ್ತಾ ಇದ್ದಾರೆ. ಅವರೆಕಾಯಿ ಹಿಚ್ಕಿದ ಅವರೆಕಾಳು
ಟೂ ಫಿಫ್ಟಿ.
ಟೂ ಫಿಫ್ಟಿ ಕೆ ಜಿನಾ?
ಹೌದು ಸರ್.
ಡೈಲಿ ಇರುತ್ತಲ್ಲ, ನಾಲ್ಕು ದಿವಸ ಮುಗಿಯೋ ತನಕ ಇರುತ್ತೆ.
ಹಾಂ, ಇರುತ್ತೆ ಇರುತ್ತೆ.
ನೋಡಿ, ಹಿಚ್ಕಿದ ಅವರೆಕಾಳು ಸಿಗ್ತಾ ಇದೆ ನಿಮಗೆ. ಎಲ್ಲ ರೆಡಿ ಇದೆ ಹಿಚ್ಕಿದ ಅವರೆಕಾಳು. Two fifty per K G ಅಂತೆ. ಬಂದು ಇದನ್ನು ನೀವು ತಗೋಬೋದು. ಅವರೇ ಬೇಳೆ ದೋಸೆ, ಮಸಾಲೆ ದೋಸೆನಾ ಇದು?
ಇಲ್ಲ ಇಲ್ಲ, ಅವರೆಬೇಳೆ ದೋಸೆ ಅಷ್ಟೇ, ಮಸಾಲೆ ಬೇರೆ.
ಅವರೆಬೇಳೆ ದೋಸೆ. ಹ್ಞೂ, ಅವರೆಬೇಳೆ ದೋಸೆ ಇದು.
ಹೌದು.
ಅವರೆಬೇಳೆ ದೋಸೆ, ರಾಗಿ ಮುದ್ದೆ ಕೂಡ ಸಿಗುತ್ತೆ. ರಾಗಿ ಮುದ್ದೆಗೆ ಅವರೆಕಾಳು ಸಾಂಬಾರು ನೋಡ್ಬೋದು. ರಾಗಿ ಪಲಾವ್ ಇದು. ಅವರೆಬೇಳೆ ಪಲಾವ್ ಕೂಡ ರೆಡಿ ಆಗಿದೆ. ಬೇಳೆ ಚಿತ್ರಾನ್ನ ನೋಡ್ಬೋದು ನಿಮಗೆ. ಅವರೆಬೇಳೆ ಚಿತ್ರಾನ್ನ ಕೂಡ ಇದೆ. ಮಸಾಲ ವಡೆ ಮತ್ತೆ ಅವರೆಬೇಳೆ ಬಜ್ಜಿ, ಅವರೆಬೇಳೆ ಮಸಾಲ ವಡೆ ಮಾತ್ರ ಸಿಕ್ಕಾಪಟ್ಟೆ ಹೋಗ್ತಾ ಇದೆ, ಮೂವ್ ಆಗ್ತಾ ಇದೆ. ಅವರೆಬೇಳೆ ಜಿಲೇಬಿ ಇದೆ. ಡ್ರೈ ಜಾಮೂನು ಮತ್ತು ಗುಲಾಬ್ ಜಾಮೂನ್ ಎರಡೂ ಇದೆ. ಅವರೆಬೇಳೆ ಅನ್ನ ಮತ್ತೆ ಅವರೆಬೇಳೆ ಸಾರು ಕೂಡ ಇರುತ್ತೆ. ಇದು ಕೂಡ ತಗೋಬಹುದು. ತಟ್ಟೆ ಇಡ್ಲಿ ಇದೆ. ತಟ್ಟೆ ಇಡ್ಲಿಗೆ ನಿಮಗೆ ನೋಡಿ ಅವರೆಬೇಳೆ ಸಾಗು ಇಡ್ಲಿಗೆ, ಇಡ್ಲಿಗೆ ಚಟ್ನಿ ಕೂಡ ಇದೆ, ಕೆಂಪು ಚಟ್ನಿ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಯಲಹಂಕದಲ್ಲಿದ್ದೀನಿ. ಯಲಹಂಕದಲ್ಲಿ ಎಲ್ಲಿಯಪ್ಪ ಅಂತಂದ್ರೆ ವಿವೇಕಾನಂದ ಗ್ರೌಂಡಲ್ಲಿದ್ದೀನಿ. ಇವತ್ತು December seventeenth December seventeen two thousand twenty five ಇಂದ ಡಿಸೆಂಬರ್ ಟ್ವೆಂಟಿ ಫಸ್ಟ್ ಭಾನುವಾರದವರೆಗೂ, ಬುಧವಾರದಿಂದ ಭಾನುವಾರದವರೆಗೂ ಟ್ವೆಂಟಿ ಫಸ್ಟ್ವರೆಗೂ ಇಲ್ಲಿ ಅವರೆಕಾಳು ಮೇಳ ನಡೆಯುತ್ತೆ. ಅದೇ ರೀತಿಯಾಗಿ ಅವರೆಕಾಳದು ಏನೇನು ಬರುತ್ತೋ ತಿಂಡಿ ತಿನಿಸುಗಳು, ಎಲ್ಲಾ ರೀತಿಯ ತಿಂಡಿ ತಿನಿಸುಗಳು ಕೂಡ ಇರುತ್ತೆ. ಅದೇ ರೀತಿ ಸಿಕ್ಕಾಪಟ್ಟೆ ಸ್ಟಾಲ್ಗಳು ಕೂಡ ಇದೆ. ನೀವು ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಸ್ಟಾಲ್ಗಳು ಕೂಡ ಇದೆ. ಅವರೇ ಮೇಳದಲ್ಲಿ ಏನೇನ್ ಸಿಗುತ್ತೆ ತಿಂಡಿ ತಿನಿಸುಗಳು ಅನ್ನೋದು ನಿಮಗೆ ತೋರಿಸ್ತೀನಿ ಬನ್ನಿ.
ತರ
ಏನೆಲ್ಲ ಫ್ಯಾಮಿಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟಿದ್ದೀರಾ? ಫ್ಯಾಮಿಲಿ
ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್
ಹೌದೌದು ಹೌದು, ನಮ್ಮ ನಮ್ಮ ಏರಿಯಾದಲ್ಲಿನೇ ಬಂದಿದೆ ಅವರೇ
ಫ್ರೆಂಡ್ಸಾ?
ನಮ್ಗ್ ಬಹಳ
ಮೇಳ,
ಹಾ
ಖುಷಿ ಆಗ್ತೈತಿ.
ಅದರಿಂದ ನಾವಿಲ್ಲಿ ಬಂದಿದ್ದೀವಿ.
ಹಾ,
ಬಹಳ
ಪ್ರತಿ ವರ್ಷ ಬಸವನಗುಡಿ ಅಲ್ಲೆಲ್ಲ ಹೋಗ್ಬೇಕಾಗಿತ್ತು, ಇವಾಗ ನಮ್ಮ ಏರಿಯಾಗೆ ಬಂದಿದೆ ಯಲಹಂಕಕ್ಕೆ.
ಯಲಹಂಕದಲ್ಲೇ ಇದೆ. ಹಾ
ಯಲಹಂಕದಲ್ಲೇ ಬಂದಿರೋದ್ರಿಂದ ಬಹಳ ಖುಷಿ.
ಹಾ
ನೋಡಿ, ಹತ್ರದಲ್ಲೇ ಎಲ್ಲ ಒಳ್ಳೆ ಸ್ಟಾಲ್ ಹಾಕಿದ್ದಾರೆ, ಎಲ್ಲ ಐಟಮ್ ಸಿಗುತ್ತೆ ಇಲ್ಲಿ.
ಹಾ, ಎಲ್ಲ ಅವರೇ ಬೆಳೆ ಒಂಥರ ಮಾಯ ಮಾಯ ಆಗ್ಬಿಟ್ಟಿದೆ
ಎಲ್ಲ ಅವರೇ. ಹೌದು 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 ಹೌದು, ಎಲ್ಲ ಅವರೇ ಬೆಳೆದು
ಉಪ್ಪಿಟ್ಟು, ವಡೆ, ದೋಸೆ, ಅಕ್ಕಿ
ನೋಡಿ. ಇದು ದೋಸೆ
ಸಿಗ್ತಾ ಇದೆ.
ರೊಟ್ಟಿ,
ತಗೊಂಡಿದ್ದೀರಾ, ಇದು ಅವರೇ ಬೇಳೆ ದೋಸೆ ತಗೊಂಡಿದ್ದೀರಾ, ಅವರೇ ಬೇಳೆ ಸಾಗು
ಹೌದು
ದೋಸೆ, ಅಕ್ಕಿ ರೊಟ್ಟಿ,
ಇದೆ, ಇಲ್ಲೆಲ್ಲ ಅಕ್ಕಿ ರೊಟ್ಟಿ ಇದೆ,
ಹೌದು ಹೌದು
ವಡೆ.
ವಡೆ ಕೂಡ ತಗೊಂಡಿದ್ದೀರಾ.
ಆ
ಹೌದು, ತುಂಬಾ ಚೆನ್ನಾಗಿದೆ ಸರ್.
ಹಾ, ಎಲ್ಲಾರು ಎಲ್ಲಾರು ಎಂಜಾಯ್ ಮಾಡ್ತಾ ಇದ್ದೀರಾ?
ತುಂಬಾ ಆ?
ಹೌದು, ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ.
ಹಾ, ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ ಹೇಗಿರುತ್ತಲ್ಲ ನೋಡಿ.
Okay okay, thank you thank you.
ಹಾ,
ಪ್ರತಿ ವರ್ಷ ಇನ್ಮೇಲೆ ಇಲ್ಲೇ ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ನಾವೆಲ್ಲ ಬಸವನಗುಡಿಗೆ ಹೋಗೋದು ತಪ್ಪುತ್ತೆ.
ಅದೇ ಅದೇ
ಹೌದಲ್ಲ, ಹಾಕ್ತಾರೆ ಪ್ರತಿ ವರ್ಷ ಹಾಕ್ತಾ ಇದ್ದಾರೆ.
ಹೌದು ಹೌದು, ಹಾಕ್ತಾರಂತೆ ಇನ್ನು ಹೇಳ್ತಾ ಇದ್ರು.
ಯಲಹಂಕದಲ್ಲಿ ವಿವೇಕಾನಂದ ಗ್ರೌಂಡ್ ಅಲ್ಲಿ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು
ವಿಶ್ವನಾಥ್ ಸರ್ ಇದ್ ಮಾಡ್
ನೀವು ಬಸವನಗುಡಿ ಇವಾಗ ತಪ್ಪುತ್ತೆ ಆರಾಮಾಗಿ ಅಲ್ವಾ?
ಹೌದು ಹೌದು.
ಓಕೆ,
ವಡೆ ಸಹ ಅವರೇ ಬೆಳೀತಾನ?
ಹಾ,
ಎಲ್ಲ
ಹಾ ಹಾ.
ಎಲ್ಲಾನು ಅವರೇ ಬೆಳೆದೇನೆ, ಎಲ್ಲ ಫುಲ್ ಪ್ರತಿಯೊಂದು ಅವರೇ ಬೆಳೆದೇನೆ.
ಅವರೇ ಬೆಳೆನೆ, ಪ್ರತಿ ಒಂದು ಅವರೇ ಬೆಳೆ ಸರ್, ಪ್ರತಿ ಒಂದು ಅವರೇ ಬೆಳೆ. ಜಿಲೇಬಿ ಕೂಡ ಅವರೇ ಬೆಳೆ.
ಹೌದು ಹೌದು
ಹೌದು, ಜಿಲೇಬಿ ತಿಂದಿವಿ,
ಹೌದು,
ಜಿಲೇಬಿ ಸಹ ಅವರೇ ಬೆಳೆ.
ಹೌದು
ಜಿಲೇಬಿ ತಿಂದು ಜಿಲೇಬಿ ಚೆನ್ನಾಗಿತ್ತಾ?
ತಿಂದ ಆಯ್ತು.
ಸೂಪರ್ ಆಗಿತ್ತು. ಅದೇ ಹೇಳಿದ್ರು ನಮ್ ಫ್ರೆಂಡ್ಸ್,
ಹಾ
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಜಿಲೇಬಿನೂ ನೀವು ಅವರೇ ಬೇಳೆಯಲ್ಲಿ ಮಾಡಿದ್ದೀರಾ?
ಹಾ, ತುಂಬಾ ಚೆನ್ನಾಗಿದೆ ರೀ.
ಹೌದೌದು, ಜಿಲೇಬಿ ಅವರೇ ಬೇಳೆ ಮಾಡಿದ್ದಾರೆ, ಮಸಾಲೆ ವಡೆ ಮಾಡಿದ್ದಾರೆ, ವಡೆ ಮಾಡಿದ್ದಾರೆ,
ಓಕೆ, ಟೇಸ್ಟ್ ನೋಡ್ಬೇಕು ಈಗ.
ಹೌದು, ಎಲ್ಲ
ನೆನ್ನೆ
ದೋಸೆ ಇದೆ, ಅಕ್ಕಿ
ಐಟಮ್ಗಳಿದೆ.
ತಿಂದ್ವಲ್ಲ ಈಗ, ಚೆನ್ನಾಗಿದೆ,
ರೊಟ್ಟಿ ಎಲ್ಲ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ
ನೀವು ಎವ್ರಿ ಇಯರ್ ಇಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿದೆ,
ಇಲ್ಲ, ಹೌದೌದು,
ಮಾಡ್ತಾ ಇದ್ದಾರೆ ಇನ್ಮೇಲೆ.
ತುಂಬಾ ಚೆನ್ನಾಗಿದೆ.
ಅವ್ರಿಗೆ ಏರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಇನ್ಮೇಲೆ ಮಾಡ್ತಾರೆ. ಬಸವನಗುಡಿಯಲ್ಲಿ ಇದೆಯಲ್ಲ, ಅದಕ್ಕೆ ಅವ್ರು ಹೇಳ್ತಾ ಇದಾರೆ ಅಲ್ಲಿಗೆ ಹೋಗೋದ್ ಬದಲು ಇಲ್ಲೇ ನಮ್ಮ ಏರಿಯಾದಲ್ಲೇ ಯಲಹಂಕದಲ್ಲೇ
ಹಾ,
ಅಂಕಲ್
ಖುಷಿ ಆಯ್ತು.
ಬರ್ತಾ ಇದೆ ಅಂತ.
ಅದೇ ಹೇಳ್ತಿದ್ದಾರೆ ನೋಡಿ.
ಹೌದು, ಓಕೆ, ಹೌದು.
ಎಲ್ಲ ಟೇಸ್ಟ್ ಮಾಡಿ, ಅದರೆಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಅವರೇ ಬೆಳೆದು ರಾಗಿ ರೊಟ್ಟಿಗೆ ಮಾಡೋದಕ್ಕೆ ಎಲ್ಲ ಕಟ್ಕೊಂಡ್ಬಿಟ್ಟಿದ್ದಾರೆ ಹಿಂಗೆ ದುಂಡುಗೆ. ಅದೇ ರೀತಿಯಾಗಿ ನಿಮಗೆ ಅಕ್ಕಿ ರೊಟ್ಟಿಗೂ ಅಷ್ಟೇ, ಅವರೇ ಬೆಳೆದೆಲ್ಲ ದುಂಡು ಕಟ್ಕೊಂಡ್ಬಿಟ್ಟಿದ್ದಾರೆ. ಅಕ್ಕಿ ಅಕ್ಕಿ ಹಿಟ್ಟಿದು ಅವರೇ ಬೇಳೆ. ಅವರೇ ಬೇಳೆ ಮೇಳದಲ್ಲಿ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಅಂತೂ ಸಿಕ್ಕಾಪಟ್ಟೆ ಮೂವ್ ಆಗ್ತಾ ಇದೆ. ನಾವು ಬಂದಾಗಿಂದ ಅಕ್ಕಿ ರೊಟ್ಟಿ ಮತ್ತೆ ರಾಗಿ ರೊಟ್ಟಿ ಮಾಡ್ತಾನೆ ಇದ್ದಾರೆ. ಬಿಸಿ ಬಿಸಿದು ಹೋಗ್ತಾನೆ ಇದೆ. ನೋಡ್ಬೋದು, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಅದು ಯಲಹಂಕದಲ್ಲಿ ನಡೀತಾ ಇರೋದು, ಅದರಿಂದ ಇಲ್ಲಿ ಸುತ್ತಮುತ್ತ ಇರೋ ಜನ ಅಂತ ಬಹಳಷ್ಟು ಜನ ಬಂದಿದ್ದಾರೆ. ಅದೇ ರೀತಿಯಾಗಿ ನೀವು ಅಲ್ಲಿ ನಿಮಗೆ ದೋಸೆ ಕೌಂಟ್ರ್ ಇದೆ, ದೋಸೆ ಹತ್ರ ತೋರಿಸ್ತೀನಿ ಬನ್ನಿ. ದೋಸೆ ಕೌಂಟ್ರ್ನಲ್ಲೂ ಅಷ್ಟೇ ನಿಮಗೆಲ್ಲ ಅವರೇ ಬೇಳೆ ಇದೆ, ಸಿಕ್ಕಾಪಟ್ಟೆ ಮೂವ್ ಆಗ್ತಿದೆ ಅವರೇ ಬೇಳೆ. ಅದು ಸಂಜೆ ಆರೂವರೆ ಏಳು ಗಂಟೆ ಆಗ್ತಾ ಆಗ್ತಾ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹ್ಮ್ ತುಪ್ಪ ಹಾಕ್ತಾರೆ, ಎಲ್ಲದಕ್ಕೂ ತುಪ್ಪನೇ. ಪ್ರತಿಯೊಂದು ನೀವು ಅವರೇ ಬೇಳೆ ಮಸಾಲೆ ದೋಸೆ ತಗೊಳ್ಳಿ, ಅವರೇ ಬೇಳೆ ಮಾಮೂಲು ದೋಸೆ ತಗೊಳ್ಳಿ, ಅವರೇ ಬೇಳೆ ಸೆಟ್ ದೋಸೆ ತಗೊಳ್ಳಿ, ಯಾವ್ದು ತಗೊಂಡ್ರು ನಿಮಗೆ ತುಪ್ಪ ಹಾಕ್ತಾರೆ. ನೋಡಿ, ಇದು ಅವರೇ ಬೇಳೆ ಪಾನಿಪುರಿ. ಅವರೇ ಬೇಳೆ ಪಾನಿಪುರಿ ಅಂತೂ ಸಿಕ್ಕಾಪಟ್ಟೆ ಜನ ಟೇಸ್ಟ್ ಮಾಡ್ತಾನೆ ಇದ್ದಾರೆ, ತಗೊಳ್ತಾನೆ ಇದ್ದಾರೆ. ಅವರೇ ಬೇಳೆ ಪಾನಿಪುರಿ, ಅವರೇ ಬೇಳೆ ಪಾನಿಪುರಿ ಬಹಳಷ್ಟು ಜನ ಲೈಕ್ ಮಾಡ್ತಾರೆ. ನೋಡಿ, ಇಲ್ಲಿ ಮೆನ್ಯೂ ಇದೆ ನಿಮಗೆ. ಇಲ್ಲಿ ಅವರೇ ಬೇಳೆ ಮೆನ್ಯೂ ತೋರಿಸ್ತೀನಿ. ಮೇನ್ ಮೆನ್ಯೂ ರೇಟು ಎಲ್ಲ ಇದೆ. ಮಸಾಲ ದೋಸೆ ವಿತ್ ಅವರೆಬೇಳೆ ಪಲ್ಯ ಚಟ್ನಿ ಎಪ್ಪತ್ತು ರೂಪಾಯಿ ಇದೆ. ಅವರೆಬೇಳೆ ದೋಸೆ ವಿತ್ ಚಟ್ನಿ, ಅವರೆಬೇಳೆ ಸಾಗು ಎಂಬತ್ತು ರೂಪಾಯಿ ಇದೆ. ಹಂಗೆ ಎಲ್ಲ ಡೀಟೇಲ್ ಆಗಿದೆ, ಹಂಗೆ ನೋಡ್ಕೊಂಬನ್ನಿ. ಎಲ್ಲ ಅಷ್ಟೇ ಎಪ್ಪತ್ತು ಎಂಬತ್ತು ತೊಂಬತ್ತು ಅಷ್ಟೇ ಇದೆ. ಆಮೇಲೆ ಇದೇ ಅದೇ ರೀತಿಯಾಗಿ ಒನ್ ಟ್ವೆಂಟಿ ಇಲ್ಲಿ ಕಾಂಬೋ ಇದೆ. ಅದೇ ರೀತಿ ತಟ್ಟೆ ಇಡ್ಲಿ ಕಾಂಬೋ ಇದೆ, ಹಂಡ್ರೆಡ್ ರುಪೀಸು. ನೋಡಿ, ಇದು ಅಕ್ಕಿ ರೊಟ್ಟಿ. ಎಷ್ಟು ಅಕ್ಕಿ ರೊಟ್ಟಿ ಎರಡಕ್ಕೆ? ಅವರ ಸಾಗು, ಅವರೆಕಾಳು ಅವರೆಬೇಳೆ ಸಾಗು ಚಟ್ನಿ ಇದೆ. ಅಕ್ಕಿ ರೊಟ್ಟಿ, ಅವರೆಬೇಳೆ ಅಕ್ಕಿ ರೊಟ್ಟಿ ಇದು ಎಷ್ಟಿದೆ? ಫಿಫ್ಟಿ ಇದೆ. ಎರಡು ಅಕ್ಕಿ ರೊಟ್ಟಿ ಕೊಡ್ತಾರೆ. ರಾಗಿ ರೊಟ್ಟಿ, ಅವರೆಬೇಳೆ ರಾಗಿ ರೊಟ್ಟಿ ಕೂಡ ಇದೆ, ಅದು ಅಷ್ಟೇ ಐವತ್ತು ರೂಪಾಯಿ, ಅದು ಕೂಡ ಎರಡು ಕೊಡ್ತಾರೆ. ಅವರೇ ಬೇಳೆಯಿಂದ ಮಾಡಿರೋ ಸಾಗು ಕೂಡ ಇರುತ್ತೆ, ಚಟ್ನಿ ಇರುತ್ತೆ. ನೋಡಿ, ಇದು ಕಾಂಬೋ ನೋಡಿ, ಒಂದು ತಟ್ಟೆ ಇಡ್ಲಿ ಇರುತ್ತೆ, ಒಂದು ಅವರೇ ಬೇಳೆ ಮಸಾಲೆ ವಡೆ ಇರುತ್ತೆ, ಒಂದು ಜಾಮೂನ್ ಇರುತ್ತೆ, ಡ್ರೈ ಜಾಮೂನು, ಅವರೆಬೇಳೆ ಪಲಾವ್ ಇದೆ, ಚಟ್ನಿ ಇದೆ, ಕೊಬ್ಬರಿ ಚಟ್ನಿ. ಅದೇ ರೀತಿ ಅವರೇ ಬೇಳೆದು ಗ್ರೇವಿ ಕೂಡ ಇದೆ. ಇದಕ್ಕೆ ಅದಕ್ಕೆ ಪಲಾವ್ಗೆ ಇಡ್ಲಿ ಕೂಡ ತಿನ್ಬೋದು. ಇದು ಅವರೆಕಾಳು ಪಲ್ಯ ಅಂತಿರೋ ಅಥವಾ ಗ್ರೇವಿ ಅಂತಿರೋ ಏನಂತಿರೋ ಚಟ್ನಿ ಕೂಡ ಇದೆ. ಇಷ್ಟಕ್ಕೆ ನಿಮಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೋಡಿ, ಇದು ಒನ್ ಟ್ವೆಂಟಿ ಆಗುತ್ತೆ. ಕಾಂಬೋ ತೊಗೊಂಡಿದ್ದೀನಿ.
ಇಲ್ಲಿದೆ. ಇದೇ ಕೊಂಬೋ. ಅವರೆಬೇಳೆ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಏನಿದೆ ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ. ಈ ಒನ್ ಟ್ವೆಂಟಿ ರುಪೀಸ್ ನಿಮಗೆ ರಾಗಿ ರೊಟ್ಟಿ, ಎರಡು ರಾಗಿ ರೊಟ್ಟಿ ಕೊಟ್ಟಿದ್ದಾರೆ. ಇಲ್ಲಿ ಇಡ್ಲಿ ಕೊಡ್ತಾರೆ. ಇಡ್ಲಿ ಬೇಡ ಅಂದರೆ ನಿಮಗೆ ರೊಟ್ಟಿಯಲ್ಲಿ ಎರಡು ತೊಗೋಬೋದು. ಇದು ರಾಗಿ ರೊಟ್ಟಿ, ಅವರೆಬೇಳೆ ರಾಗಿ ರೊಟ್ಟಿ, ಇದು ಅವರೆಬೇಳೆ ಅಕ್ಕಿ ರೊಟ್ಟಿ, ಇದು ಸ್ವೀಟು ಜಾಮೂನು, ಇದು ಅವರೆಬೇಳೆ ವಡೆ, ಇದು ಇದು ಮಸಾಲೆ ವಡೆ ಅವರೆಬೇಳೆದು. ಅದೇ ರೀತಿಯಾಗಿ ಚಟ್ನಿ ಇದೆ. ಇದು ಅವರೆಬೇಳೆದು ಸಾಗು ಇದೆ, ನೋಡ್ತಾ ಇದ್ದೀರಾ. ಇಲ್ಲಿ ನಿಮಗೆ ಅವರೆಬೇಳೆ ಪಲಾವ್ ಇದೆ, ಪಲಾವ್ ಇದೆ. ಇಷ್ಟಕ್ಕೂ ಒನ್ ಟ್ವೆಂಟಿ ಕಾಂಬೋ. ಇನ್ನೊಂದು ಕಾಂಬೋನೂ ಇದೆ ನಿಮಗೆ. ಇಲ್ಲಿ ಹಂಡ್ರೆಡ್ ರುಪೀಸ್ ಇದೆ ನೋಡಿ. ಅವರೆಬೇಳೆ ರಾಗಿ ರೊಟ್ಟಿ ಈ ರೀತಿ ಹಂಡ್ರೆಡ್ ರುಪೀಸ್ ಆಗುತ್ತೆ. ತೊಗೊಂಡ್ರೆ ಒನ್ ಟ್ವೆಂಟಿ ತೊಗೊಂಡ್ರೆ ಒಬ್ರಿಗೆ ಸಫಿಷಿಯೆಂಟ್ ಆಗುತ್ತೆ. ಇಬ್ಬರು ಮೂವರು ಬಂದು ತಿನ್ಬೋದು, ಶೇರ್ ಮಾಡ್ಬೋದು. ಎಲ್ಲ ರೀತಿ ಇದೆ ನೋಡಿ. ಅವರೆಬೇಳೆ ಅಕ್ಕಿ ರೊಟ್ಟಿ ಇದೆ. ಅಕ್ಕಿ ರೊಟ್ಟಿ ಟೇಸ್ಟ್ ಮಾಡ್ಬಿಡೋಣ. ಇದಕ್ಕೆ ಸಾಗು ಕೊಟ್ಟಿದ್ದಾರೆ, ಅವರೆಬೇಳೆ ಸಾಗು ಕ್ರಿಸ್ಪಿಯಾಗಿದೆ. ಇದೇ ರೀತಿ ನೋಡಿ, ಅವರೆಬೇಳೆ ರಾಗಿ ರೊಟ್ಟಿ ಕೊಟ್ಟಿದ್ದಾರೆ. ರಾಗಿ ರೊಟ್ಟಿ ಸ್ವಲ್ಪ ಸ್ಮೂತ್ ಇದೆ, ಕ್ರಿಸ್ಪಿ ಆಗಿಲ್ಲ. ಇದಕ್ಕೂ ಅಷ್ಟೇ, ಇದು ಸಾಗು ಹಾಕ್ಕೊಂಡು ಟೇಸ್ಟ್ ಮಾಡೋಣ. ಇದು ಅವರೆಬೇಳೆ ರಾಗಿ ರೊಟ್ಟಿ ಸ್ಮೂತ್ ಆಗಿದೆ. ಜೋಳದ ರೊಟ್ಟಿ ನಿಮಗೆ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ ಸ್ವಲ್ಪ. ಅದೇ ರೀತಿ ಅವರೇ ಬೇಳೆದು ವಡೆ ಕೊಟ್ಟಿದ್ದಾರೆ. ಇದು ಅವರೇ ಬೇಳೆ ವಡೆ, ಅವರೇ ಬೇಳೆ ವಡೆ. ಅದೇ ರೀತಿ ನಿಮಗೆ ಮಸಾಲೆ ವಡೆ ತಗೊಳ್ಳಿ. ಮಸಾಲೆ ವಡೆಯಲ್ಲೂ ಕೂಡ ಅಷ್ಟೇ ಅವರೇ ಬೇಳೆ ಕಾಣುತ್ತೆ ನಿಮಗೆ. ಕ್ರಿಸ್ಪಿ ಆಗಿದೆ, ನೋಡೋಣ. ಹ್ಞೂ ಮಸಾಲೆ ವಡೆ ಅಲ್ವಾ, ಕ್ರಿಸ್ಪಿ ಆಗಿದೆ, ಚೆನ್ನಾಗಿದೆ ನೋಡಿ. ಅವರೇ ಬೇಳೆ ಚೆನ್ನಾಗಿದೆ. ಮಸಾಲೆ ವಡೆ, ಕೆಂಪು ಚಟ್ನಿ, ಚಟ್ನಿ ಹಾಕ್ಕೊಂಡು ತಿನ್ಬೋದು. ಇದು ಡ್ರೈ ಜಾಮೂನ್ ಕೊಟ್ಟಿದ್ದಾರೆ ಈ ಕಾಂಬೋದಲ್ಲಿ. Dry jamun dry jamun dry jamun ಅಷ್ಟೇ ಚೆನ್ನಾಗಿದೆ. ಡ್ರೈ ಜಾಮೂನ್ ಸ್ಮೂತಾಗಿದೆ. ಡ್ರೈ ಜಾಮೂನ್. ಅಕ್ಕಿ ರೊಟ್ಟಿ ಮಾತ್ರ ಭಾಳ ಚೆನ್ನಾಗಿದೆ. ಅಕ್ಕಿ ರೊಟ್ಟಿ ಭಾಳ ಕ್ರಿಸ್ಪಿಯಾಗಿದೆ. ಅಕ್ಕಿ ರೊಟ್ಟಿ ಚಟ್ನಿಯಲ್ಲೂ ತಿನ್ಬೋದು, ಕೆಂಪು ಚಟ್ನಿಯಲ್ಲಿ ಸ್ವಲ್ಪ ಕ್ರಿಸ್ಪಿಯಾಗಿದೆ. ಅದು ರಾಗಿ ರೊಟ್ಟಿ ಸ್ಮೂತಾಗಿದೆ. ಅದೇ ರೀತಿ ಪಲಾವ್ ಕೊಟ್ಟಿದ್ದಾರೆ, ಅವರೆಕಾಳು ಪಲಾವ್. ಟೇಸ್ಟ್ ನೋಡೋಣ ಕಾಣುತ್ತೆ. ಅವರೆಕಾಳು ಪಲಾವ್ ಎಲ್ಲ ಅವರೆಕಾಳು ಎಸೆನ್ಸ್ ತಿಂತಾ ಇದ್ರೆ ನಿಮಗೆ ಅವರೆಕಾಳು ಸೀಸನ್ನು. ಅವರೆಕಾಳು ಅಂದರೆ ಎಲ್ಲರಿಗೂ ಇಷ್ಟ. ಅವರೆಕಾಳ್ದು ಪಲಾವು, ಇದು ಸಾಗು ಕೂಡ ಕೊಟ್ಟಿರ್ತಾರೆ. ನೀವು ಬೇಕು ಅಂದರೆ ಸ್ವಲ್ಪ ಸಾಗು ಹಾಕ್ಕೊಬೋದು. ನೋಡಿ, ಸಾಗು ಹಾಕ್ಕೊಂಡು ಪಲಾವ್ನ ಟೇಸ್ಟ್ ಮಾಡ್ಬೋದು. ಒನ್ ಟ್ವೆಂಟಿ ಆಗುತ್ತೆ ಕಾಂಬೋ ತಗೊಳ್ಳಿ. ನೋಡಿ, ನಿಮಗೆ ರಾಗಿ ರೊಟ್ಟಿ ಅಂದರೆ ಇಡ್ಲಿ ಕೊಡ್ತಾರೆ. ರಾಗಿ ರೊಟ್ಟಿಯಲ್ಲಿ ಯಾವ್ದಾದ್ರು ಒಂದು ತೊಗೊಬೋದು. ಬಟ್ ನಾನು ಇಡ್ಲಿ ಹಾಕ್ಸ್ಕೊಂಡಿಲ್ಲ. ಅಕ್ಕಿ ರೊಟ್ಟಿ ಎರಡು ತೊಗೊಂಡೆ, ರಾಗಿ ರೊಟ್ಟಿ ಎರಡು ತೊಗೊಂಡೆ. ಪಲಾವ್ ಕೊಟ್ಟಿದ್ದಾರೆ, ಡ್ರೈ ಜಾಮೂನು, ಅವರೆಬೇಳೆ ವಡೆ ಕೊಟ್ಟಿದ್ದಾರೆ, ಮಸಾಲೆ ವಡೆ ಕೊಟ್ಟಿದ್ದಾರೆ, ಚಟ್ನಿ ಇರುತ್ತೆ, ಸಾಗು ಇರುತ್ತೆ, ಮತ್ತು ಪಲಾವ್ ಇರುತ್ತೆ. ಒಬ್ರಿಗೆ ಮಾತ್ರ ಸಫಿಷಿಯೆಂಟು. ನೀವು ಮೂರು ನಾಲ್ಕು ಜನ ಬಂತು ಅಂದರೆ ನೀವು ತೊಗೊಂಡು ಶೇರ್ ಮಾಡ್ಬೋದು. ಮತ್ತು ಅವರೆಬೇಳೆ ಪಾನಿಪುರಿ ಕೂಡ ಇರುತ್ತೆ. ಎಲ್ಲ ರೀತಿ ಬೇರೆ ಬೇರೆ ಐಟಮ್ಸ್ ಇದೆ, ಸ್ವೀಟ್ಸ್ ಇದೆ, ಜಿಲೇಬಿ ಇದೆ. ನೀವು ಬೇಕಾದರೆ ಅದನ್ನು ತೊಗೊಬೋದು. ದೋಸೆ ಇದೆ ನಿಮಗೆ. ಅವರೆಬೇಳೆ ಮಸಾಲೆ ದೋಸೆ ಎರಡು ಮೂರು ಥರ ವೆರೈಟಿ ಇದೆ. ಮಸಾಲೆ ದೋಸೆ ಇದೆ, ಪ್ಲೈನ್ ಇದೆ, ಅವರೆಬೇಳೆದು ಮಾಮೂಲು ಅವರೆಬೇಳೆ ದೋಸೆ ಕೂಡ ಇದೆ. ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. ಆದರೆ ಇದು ಕಾಂಬೋ ಮಾತ್ರ ಚೆನ್ನಾಗಿದೆ. ಇಬ್ಬರು ಮೂವರು ಬಂದರೆ ನೀವು ಟೇಸ್ಟ್ ಮಾಡ್ಬೋದು. ಬಂದರೆ ಇದು ಕಾಂಬೋನ ಟ್ರೈ ಮಾಡಿ. ಎಲ್ಲ ಬಂದ್ಬಿಟ್ಟಿದ್ರೆ ಎಲ್ಲ ಒಂದೇ ಥರ ಫ್ರೆಂಡ್ಸ್ ಅಥವಾ ಹೇಗೆ?
ಹಾ, friends.
ಎಲ್ಲ ಹಾಂ,
ಹಾ, ಆಕ್ಚುಲಿ we are neighbours ಮತ್ತೆ ಫ್ರೆಂಡ್ಸ್. ಇಲ್ಲಿ ಆಕ್ಚುಲಿ ಅವರೆಬೇಳೆ ರೊಟ್ಟಿ ಆಗ್ಲಿ, ಅದ್ರ ಚಟ್ನಿ ಆಗ್ಲಿ, ವಡೆ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿದೆ. ಜೊತೆಗೆ ನಾವ್ ಎಕ್ಸ್ಟ್ರಾ ಶಾಪಿಂಗ್ ಬೇಕಾದ್ರೂ ಮಾಡ್ಬೋದು. ಹಾ, ಚೆನ್ನಾಗಿದೆ.
ಇವಾಗ ಅವರೆಬೇಳೆ ಮೇಳ ಅಂತಂದ್ರೆ ಬಸವನಗುಡಿ ಅಲ್ಲಿ ಇಲ್ಲಿ ಹೋಗ್ಬೇಕಿತ್ತು. ನಿಮ್ಮ ಯಲಹಂಕದಲ್ಲೇ ಸ್ಟಾರ್ಟ್ ಆಗಿದೆ. ಏನನ್ಸುತ್ತೆ ನಿಮಗೆ?
ಹೌದು ಹೌದು, ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಾವ್ ಅಷ್ಟೊಂದ್ ದೂರ ಹೋಗಿ ತಿನ್ಕೊಂಡ್ ಬರೋ ಬದಲು ನಾವ್ ಇಲ್ಲೇ ಹತ್ರದಲ್ಲಿ ತಿಂತೀವಿ ಅನ್ನೋದ್ರಲ್ಲಿ ನಮ್ಗೆ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ, ಖುಷಿ ಆಗುತ್ತೆ. ನಾವೆಲ್ಲ ಚೆನ್ನಾಗಿದೆ ಐಟಮ್.
ಬಟ್ ಅವರೆಕಾಯಿ ಅವರೆ ಬೇಳೆ ಇಟ್ಟಿದ್ರೆ ಇನ್ನೂ ನಮ್ ಖುಷಿ ಆಗ್ತಿತ್ತು ತಗೊಂಡ್ ಹೋಗೋದಕ್ಕೆ, ಮನೇಲಿ ಮಾಡೋದಕ್ಕೆ.
ಅವರೆಕಾಳು ತಗೊಂಡೋಗೋದಕ್ಕೆ, ಅವರೇ ಅವರೆಕಾಳು ಮನೆ ಇಟ್ಟಿಲ್ಲ.
ಹಾ, ಎಲ್ಲ ಟೇಸ್ಟ್ ಮಾಡೋಣ ಅಂತ ಎಲ್ಲ ತಗೊಂಡಿದೀವಿ.
ಟೇಸ್ಟ್ ಚೆನ್ನಾಗಿ ಟೇಸ್ಟ್ ಇದೆಯಲ್ಲ ನೋಡಿ.
ಹಾ.
ಎಲ್ಲ ಯಲಹಂಕದಲ್ಲಿ ಎಲ್ಲ ಜನರು ಸಾರ್ವಜನಿಕರು ಬಂದು ಟೇಸ್ಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ವಡೆ ತಗೊಂಡಿದ್ರ? ಮಸಾಲೆ ವಡೆ ಅಂತ ಇಲ್ಲೇ ಆಗ್ಬಿಟ್ಟಿದೆ. ಬಸವನಗುಡಿ ಏನು ಹೋಗೋದಿಲ್ಲ, ನೀವು ಇಲ್ಲೇ ತಿನ್ಬೋದು. ಅವರೆಕಾಳು ಎಲ್ಲ ಅವರೆಕಾಳು ಸ್ಪೆಷಲ್.
ಅಲ್ಲ ಸರ್, ನಮ್ ಏರಿಯಾ ಬಿಟ್ಬಿಟ್ಟು ನಾವ್ ಎಲ್ಲೋ ನಡೆಯೋದಕ್ಕೆ ಏನಕ್ ಹೋಗ್ಬೇಕು?
ಹಾ,
ನಮ್ ಜಾಗದಲ್ಲಿ ನಮ್ಗೆ ಖುಷಿ, ಇನ್ನೂ ಚೆನ್ನಾಗಿರುತ್ತಲ್ಲ.
ಇವಾಗ ನಿಮ್ಮ ಏರಿಯಾದಲ್ಲ ಐತಲ್ಲ ಇಲ್ಲೇ. ಹಾ, ಎಲ್ಲ ಅವರೇ ಬೇಳೆ ಮಯ ಆಗ್ಬಿಟ್ಟಿದೆ. ಏನು ದೋಸೆ ಎಲ್ಲ ತಗೊಂಡಿದ್ದೀರಾ?
ಪುರಿ ದೋಸೆ
ಚೆನ್ನಾಗಿದ್ಯಾ? ಹಾ
ತುಂಬಾ ಚೆನ್ನಾಗಿದೆ.
ಪುರಿ ದೋಸೆ ಪಲ್ಯ ಸಾಗು ಚೆನ್ನಾಗಿದೆ, ತುಂಬಾ
ಹಾ, ಎಲ್ಲ ಅವರೇ ಬೇಳೆ.
ಮೇ ಅಲ್ಲ, ಮೇನು ನಮ್ಗೇನು ಅಂದ್ರೆ ನಮ್ ಯಲಹಂಕ ಇಷ್ಟೊಂದ್ ಡೆವಲಪ್ ಆಗ್ತಾ ಇದೆಯಲ್ಲ ಅನ್ನೋದೊಂದ್ ಖುಷಿ.
ಚೆನ್ನಾಗಿದೆ. ಎಲ್ಲ ಅವರೇ ಬೆಳೆದೆ.
ನಾವ್ ಎಲ್ಲೆಲ್ಲೋ ಓಡಾಡ್ ಬರ್ತಾ
ಹಾ,
ಇಲ್ಲಾಂದ್ರೆ ವಿ ಪುರಂಗೆ ಹೋಗ್ಬೇಕಾಗಿತ್ತು.
ಇದ್ವಿ, ಆ, ಇವಾಗ ನಮ್
ಹೌದೌದು.
ಟ್ರಾಫಿಕ್ ಅಲ್ಲಿ
ಯಲಹಂಕನೇ ಇಷ್ಟ ಆಗಿದೆಯಲ್ಲ ಅನ್ನೋ.
ಹಾ,
ಆ ಟ್ರಾಫಿಕ್ ಅಲ್ಲಿ ಸುಮ್ನೆ ಟೈಮ್ ವೇಸ್ಟ್.
ಹೌದು, ಇಲ್ಲಿ ಆರಾಮಾಗಿ ಬಂದ್ಬಿಟ್ಟು ಹೋಗ್ಬಿಡ್ಬೋದು.
ಇಲ್ಲಿ ಆರಾಮಾಗಿ ಬಂದು ತಿನ್ಕೊಂಡು.
ಸಂಜೆ ಆಗ್ತಾ ಆಗ್ತಾ ಇವಾಗ ಸಿಕ್ಸ್ ತರ್ಟಿ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಪ್ರತಿದಿನ ಮೂರುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ಮೂರುವರೆಯಿಂದ ರಾತ್ರಿ ಹತ್ತು ಗಂಟೆ ಹತ್ತುವರೆ ತನಕ ಇರುತ್ತೆ. ನೋಡಿ, ಗೋಬಿ ಇದೆ. ಅದೇ ರೀತಿ ನೋಡಿ ಇಲ್ಲಿ ಪಾಪಡ್ ಇದೆ, ಬಾಂಬೆ ಪಾಪಡ್, ದೊಡ್ಡ ಪಾಪಡ್ ಚೆನ್ನಾಗಿದೆ. ತಿಂತೆ ಯಾವಾಗ? ಎಂಜಾಯ್. ಅದೇ ರೀತಿಯಾಗಿ ಇಲ್ಲಿ ಮೆಣಸಿನ್ಕಾಯಿ ಇದೆ, ಗಿರ್ಮಿಟ್ ಇದೆ, ದಪ್ಪ ಮೆಣಸಿನ್ಕಾಯಿ ಬಜ್ಜಿ ಇದೆ. ಇಲ್ಲೂ ಅಷ್ಟೇ ಎಲ್ಲ ಬಿಸಿ ಬಿಸಿ ರೆಡಿ ಮಾಡ್ತಾ ಇದ್ದಾರೆ. ಗೋಬಿ ಕೂಡ ರೆಡಿ ಆಗಿದೆ. ಇಲ್ಲಿ ಹಪ್ಪಳಗಳು ನೋಡಿ ಎಷ್ಟು ದೊಡ್ಡದಿದೆ. ಹಪ್ಪಳ ಮಸಾಲೆ ಎಲ್ಲ ಹಾಕೊಡ್ತಾರೆ.
ಸಿಕ್ಕಾಪಟ್ಟೆ ಜನ ಬಂದು ಬಂದು ಟೇಸ್ಟ್ ಮಾಡ್ತಿದ್ದಾರೆ. ನೋಡಿ, ಇದು ಅವರೆಬೇಳೆ ಸ್ಯಾಂಡ್ವಿಚ್ ಸ್ಟಾಲ್ ಇದು. ನೋಡಿ, ಅವರೆಬೇಳೆ ಸ್ಯಾಂಡ್ವಿಚ್ಗೆ ಅವರೆಬೇಳೆದು ಗ್ರೇವಿ ಮಾಡ್ಕೊಂಡಿದ್ದಾರೆ. ಅವರೆಬೇಳೆ ಸ್ಯಾಂಡ್ವಿಚ್ ಕೂಡ ಸಿಗುತ್ತೆ. ನೋಡಿ, ರುಚಿಗೆ ಇನ್ನೊಂದು ಹೆಸರೇ ಅವರೆಬೇಳೆ. ಅವರೆಬೇಳೆ ಬಟರು, ಅವರೆಬೇಳೆ ಪಾಯಸ, ಅವರೆಬೇಳೆ ವಡಾಪಾವು, ಅವರೆಬೇಳೆ ಸ್ಯಾಂಡ್ವಿಚ್ ಎಲ್ಲ ಇದೆ. ಬನ್ನಿ, ಏನಿದೆ ಅವ್ರನ್ನೇ ಕೇಳ್ಬೇಡ. ಸರ್, ಏನಿದು?
ಸರ್, ಗುಲಾಬ್ ಜಾಮೂನ್.
ಗುಲಾಬ್ ಜಾಮೂನು. ಇದು ಅವರೆಬೇಳೆದ ಅವರೆಬೇಳೆ ವಡೆ.
ಬೋಂಡ.
ಹಾಂ, ಅವರೆಬೇಳೆ ಬೋಂಡ.
ಬೋಂಡ ಬೋಂಡ ಅವರೆಬೇಳೆ ಬೋಂಡ.
ಇದು ಅವರೆಬೇಳೆ ಬರ್ಗರು.
ಅವರೆಬೇಳೆ ಬರ್ಗರ್.
ಇದು ಅವರೆಬೇಳೆ ವಡಾಪಾವು, ಅವರೆ ಅವಳೆ ಅವರೆಬೇಳೆ ಬರ್ಗರು.
ಅವರೆಬೇಳೆ ವಡಪಾವು.
ಇದು ಸರ್ ಸ್ಮೈಲಿ ಬಿಸ್ಕೆಟ್.
ಸ್ಮೈಲಿ ಫ್ರೆಂಚ್ ಫ್ರೈಸು ಮತ್ತು ಬನ್ ಬಟರ್ ಗುಲ್ಕನ್.
ಹಾಂ, ಬನ್ ಬಟರ್ ಗುಲ್ಕನ್ ಇದೆ.
ಅದು ಬಿಟ್ಟರೆ ಅವರೆಬೇಳೆ ಬತ್ತೂರ.
ಅವರೆಬೇಳೆ ಬತುರನ ಇದು?
ಹಾಂ
ನೋಡಿ, ಅವರೆಬೇಳೆ ಬತುರ ಪ್ಲಸ್ ಕರಿ.
ಭಟೂರ ಪ್ಲಸ್ ಅವರೆಬೇಳೆ ಕರಿ.
ಹಾಂ, ಬತುರ ಪ್ಲಸ್ ಅವರೆಬೇಳೆ ಕರಿ, ಗೊತ್ತಾಯ್ತು. ಮತ್ತೇನಿದೆ ಸರ್ ಅವರೆಬೇಳೆ ಏನು ಮಾಡ್ತಿದ್ದೀರಿ ಇನ್ನ?
ಸರ್, ಅವರೆಬೇಳೆ ಅದು ಬಿಟ್ಟರೆ ಅವರೆಬೇಳೆ ಸ್ಯಾಂಡ್ವಿಚ್ ಬರುತ್ತೆ.
ಅಷ್ಟೇನಾ? ಅವರೆಬೇಳೆ ಸ್ಯಾಂಡ್ವಿಚ್ ಒಂದು ಮಾಡ್ತಾ ಇದ್ದೀರಾ? ಇದೇನು ಮಶ್ರೂಮ್ ಇದು?
ಸರ್, ಮಶ್ರೂಮ್ ಕಬಾಬ್.
ಮಶ್ರೂಮ್ ಕಬಾಬ್ ಇದೆಯಾ? ಮಶ್ರೂಮ್ ಕಬಾಬ್ ಕೂಡ ಸಿಗುತ್ತೆ. ಹಾಂ, ಓಕೆ. Sir, hi hi. Soda ಕೂಡ ಇರುತ್ತೆ, ವೆರೈಟಿ ವೆರೈಟಿ ಸೋಡಾ. ಅದೇ ರೀತಿ ಪೊಟೊಟೊ ಟ್ವಿಸ್ಟರ್ ಕೂಡ ಇದೆ, ಪೊಟೊಟೊ ಟ್ವಿಸ್ಟರು. ಅವರೆಬೇಳೆ ಮೇಳದಲ್ಲಿ ಬರೀ ಅವರೆಬೇಳೆ ತಿಂಡಿಗಳು ತಿನಿಸುಗಳು ಒಂದೇ ಅಲ್ಲ, ನಿಮಗೆಲ್ಲ ಶಾಪಿಂಗ್ ಕೂಡ ಇದೆ. ಸಾಕಷ್ಟು ಸ್ಟಾಲ್ಸ್ ಇದೆ. ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಅರವತ್ತು ಸ್ಟಾಲ್ಸ್ ಇದೆ ಇಲ್ಲಿ. ಏನು ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಕ್ಲಾತಿಂದ ಹಿಡಿದು ಬಿಟ್ಟು ಎಲ್ಲ ರೀತಿ ಸ್ಟಾಲ್ಸ್ ಇದೆ. ಹೋಮ್ ಮನೆಗೆ ಬೇಕಾದಂಥ ಸಾಮಗ್ರಿಗಳದ್ದು ಆಗ್ಬೋದು, ಏನು ಬೇಕಾದ್ರೂ ಎಲ್ಲ ರೀತಿ ಇದೆ ಅಲ್ಲಿ ಸ್ಟಾಲ್ಸ್ಗಳು. ನೋಡಿ ಎತ್ಕೊ. ನೋಡಿ, ಅದೇ ರೀತಿ ಮಕ್ಕಳಿಗೆ ಆಟ ಆಡೋದಕ್ಕೆ ಇಲ್ಲಿ ಅಮ್ಯೂಸ್ಮೆಂಟ್ ಎಲ್ಲ ಕೂಡ ಇದೆ. ಮಕ್ಕಳಿಗೆ ಆಟ ಆಡೋದು ಕೂಡ ಇಲ್ಲಿ ಚೆನ್ನಾಗಿದೆ. ಮಕ್ಕಳು ಕರ್ಕೊಂಬಂದ್ರೆ ಇಲ್ಲಿ ಮಕ್ಕಳನ್ನು ಎಂಜಾಯ್ ಮಾಡ್ತಾರೆ.
ನೋಡಿ, ನೀವು ಬಸವನಗುಡಿಗೆ ಹೋಗ್ಬೇಕಾಗಿಲ್ಲ ಅವರೆಕಾಳು ಮೇಳಗೆ. ಅವರೆಕಾಳು ಎಲ್ಲಾ ತಿಂಡಿಗಳು ಸಿಗ್ತಾ ಇದೆ ನಿಮಗೆ. ಸ್ವೀಟ್ಸ್ ಸಿಗುತ್ತೆ, ಎಲ್ಲಾ ರೀತಿ ತಿಂಡಿ ಸಿಗುತ್ತೆ. ಅಕ್ಕಿ ರೊಟ್ಟಿ ಆಗಲಿ, ರಾಗಿ ರೊಟ್ಟಿ ಆಗಲಿ, ದೋಸೆ ಆಗಲಿ, ರೈಸ್ ಐಟಮ್ಸ್ಗಳಾಗಲಿ ಎಲ್ಲ ಸಿಗ್ತಾ ಇದೆ. ಬನ್ನಿ, ಯಲಹಂಕದಲ್ಲಿ ವಿವೇಕಾನಂದ ಗ್ರೌಂಡು. ನಾನು Location ಕೂಡ ಹಾಕಿರ್ತೀನಿ. ಯಲಹಂಕದಲ್ಲಿ ವಿವೇಕಾನಂದ ಗ್ರೌಂಡ್ ಅಂತ ಇಲ್ಲಿ ನಡೀತಾ ಇದೆ. ಇವತ್ತು seventeenth seventeenth December twenty first ಡಿಸೆಂಬರ್ವರೆಗೂ ನಡೆಯುತ್ತೆ. ಒಂದ್ಸಲಿ ಬಂದು ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅದು ನಿಮಗೆ ಪ್ರತಿದಿನ ಸಂಜೆ ಮೂರುವರೆಯಿಂದ ರಾತ್ರಿ ಹತ್ತುವರೆ ತನಕ ಇರುತ್ತೆ. ಅದರಲ್ಲೂ ನೋಡಿದೆ ನಾನು, ಸೆವೆನ್ ತರ್ಟಿ ಸೆವೆನ್ ಆದ ತಕ್ಷಣ ಭಾಳ ಜನ ಬಂದರು. ಏಳು ಗಂಟೆ ಏಳುವರೆಯಿಂದ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಎಲ್ಲರೂ ಬಂದು ಟೇಸ್ಟ್ ಮಾಡ್ತಾ ಇದ್ದಾರೆ. ನಾಲ್ಕು ದಿವಸ ಇರುತ್ತೆ, ಬಂದು ಟೇಸ್ಟ್ ಮಾಡಿ. ವಿಡಿಯೋ ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ ಯು.